ಅಯ್ಯಪ್ಪ, ಎಷ್ಟು ಸೆಕೆ! ಎಷ್ಟು ಮಜ್ಜಿಗೆ ಕುಡಿದ್ರು, ಎಷ್ಟು ಎಳ್ನೀರು ಕುಡಿದ್ರೂ ಸಾಕಾಗೋದೇ ಇಲ್ಲ. ಕಚ್ಚು ತಗೋ. ವಾ, ಮರ್ತ್ಕೊಂಡೆ ಬಿಟ್ನಲ್ಲ, ಎಪ್ಪಿಗೆ ಮಡಗ್ಲಿಲ್ಲ, ಎಪ್ ಖಾಲಿ ಆಗೋಯ್ತು. ಒಂದು ನಿಮಿಷ ಇರು, ಬರ್ತೀನಿ.
ಹೋಯ್ತಿದ್ಯಾ ರೆಡಿ ಆಗ್ಬಿಟ್ಟು?
ಸಿಂಪಲ್ ಆಗಿ ರೆಡಿ ಆಗಿದೆ. ಹೆಪ್ಪಿಸ್ಕೊಬರಕ್ ಹೋಯ್ತಾನೆ.
ಎಲ್ಲಿಗೆ?
ಪಕ್ಕದ ಮನೆಗೆ ಅನ್ಕಂಡ್ಯಾ? ಪಕ್ಕದ ಮನೆಗಲ್ಲ, ಫ್ರೆಶ್ ಆಗಿರುವಂಥ ನಾಟಿ ಹಸುವಿನ ಹೆಪ್ಪು ಇಸ್ಕೊಬರೋದಕ್ಕೆ ಅಂತ ಹೋಯ್ತಾನೆ.
ಊರಿಗೆ?
ಎಸ್, ಊರಿಗೆ ಹೋಯ್ತಾನೆ.
ಇಲ್ಲಿ 60-70 ಕಿಲೋಮೀಟ್ರ್ ಮೈಸೂರಿಂದ ಸಾಲಿಗ್ರಾಮಕ್ಕೆ ಹೋಗ್ತಾ ಇದೆಯಾ ಬರೀ ಅಪ್ಗೋಸ್ಕರ?
ವಾ, ಎಲ್ಲ ಇವಾಗ ಆರ್ಗ್ಯಾನಿಕ್ ಆಗಿ ಫ್ರೆಶ್ ಆಗಿ ಚೆನ್ನಾಗಿರುವಂಥ ನಾಟಿ ಹಸುವಿನ ಹೆಪ್ಪು ಸಿಗ್ಬೇಕಲ್ಲ. ಏನು ಭಾಳ ದೂರನಾ? 2 ಅವರ್ಸ್ ಅಷ್ಟೇ. ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀವಿ.
ಓ, ಬಸ್ಸು ಫ್ರೀ ಆಗೈತೆ ಅಂತ ಆಧಾರ್ ಕಾರ್ಡ್ ಹಿಡ್ಕೊ ಹೋಯ್ತಾ ಇದೆಯಾ?
ಆಧಾರ್ ಕಾರ್ಡ್ ಯಾಕೆ ಇಟ್ಕೊಂಡ್ರೆ? ನಾನು ಆಧಾರ್ ಕಾರ್ಡ್ ಇಟ್ಕೊಂಡಿಲ್ಲಪ್ಪ, ವೋಟಿಂಗ್ ಕಾರ್ಡ್ ಇಟ್ಕೊಂಡಿದ್ದೀನಿ. ಆಧಾರ್ ಕಾರ್ಡು ದೊಡ್ಡದಾಗಿ ಹೋಯ್ತಲ್ಲ, ಅದಕ್ಕೆ ವೋಟಿಂಗ್ ಕಾರ್ಡ್ ಇಟ್ಕೊಂಡು. ಇಲ್ಲ ಇರು, ಈಗಿನ್ನು 10 ಗಂಟೆ ಆಯ್ತಾ? 2 ಅವರ್ಸ್ ಅಷ್ಟೇ ಊರಿಗೆ. ಆಮೇಲಿಂದ ಇನ್ನು ನೆಕ್ಸ್ಟು ಅಲ್ಲಿಂದ ಅಲ್ಲಿಂದ ಜಸ್ಟ್ 5 ಕಿಲೋಮೀಟ್ರ್ ಸಾಲಿಗ್ರಾಮದಿಂದ. ಹಂಗೇನೆ ಊರಿಗೆ ಹೋದಂಗೂ ಆಯ್ತದೆ, ಎಪ್ಪಿಸ್ಕ ಬಂದಂಗೂ ಆಯ್ತದ. ನಾನು ನಿನ್ನ ಸ್ಕೂಲ್ಗೆ ಹೋಗಿದ್ದು ಬರೋ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ನಾನು, ಆಯಿತಾ? ಬೀಗ ಹಾಕೋ ಹೋಗಿರು. ಹ್ಞೂ, ಇವತ್ತು ಎಕ್ಸಾಮ್ ತಾನೇ? ಹೆಂಗಿದ್ರು ಚೆನ್ನಾಗಿ ಓದ್ಕೊಂಡಿದ್ಯಾ ಅಲ್ವಾ? ಏನಾಗಲ್ಲ. ನಿಮ್ಮ ಪಪ್ಪ ಕೇಳಿದ್ರೆ ಹೇಳಕ್ ಹೋಗ್ಬೇಡ, ಸುಮ್ಮನೆ ಬೈತದೆ.
ಸರಿ, ಹೋಗ್ಬಿಡ್ಬಾ.
ಓ, ನಾನು ಕಣವ. ಚೆನ್ನಾಗಿದ್ಯಾ? ಏ, ಏನಿಲ್ಲ. ಎಪ್ಪಾಕಿದ್ಯಾ? ಮೊಸರು ಚೆನ್ನಾಗಿದ್ದದ ಗಟ್ಟಿಗೆ? ಏನಕ್ಕೆ ಅಂದ್ರೆ, ಏ, ಎಪ್ ಖಾಲಿ ಆಗೋಗಿತ್ತು. ಹೆಂಗಿರು ಬಸ್ ಫ್ರೀ ಆಗೋದಲ್ಲ, ಎಪ್ ಇಸ್ಕೊಳವ ಅಂತ ಅಂದ್ಬಿಟ್ಟು ಅಂತ ಬರ್ತಾ ಇದೆ. ಹಾಂ, ಬರ್ತೀನಿ. ಇನ್ನೇನು ಮಧ್ಯಾಹ್ನಕ್ಕೂ ಹಂಗೆ ಅಡುಗೆ ಮಾಡ್ಬಿಡು. ಒಟ್ಟಿಗೆ ಎಪ್ಪಿಸ್ಕೊಂಡು ಊಟ ಮಾಡ್ಕೊಂಡ್ ಬರ್ತೀನಿ. ಹಾಂ, ಸರಿ ಆಯ್ತು. ಇಲ್ಲ, ವಾಪಸ್ ಬರ್ತೀನಿ ಕಣಂತೆ. ಹಾಂ, ಬಂದು ಫೋನ್ ಮಾಡ್ತೀನಿ ಬಸ್ ಸ್ಟ್ಯಾಂಡ್. ಹ್ಞೂ.
ಏನಂತೆ?
ಮಾಮೂಲಿ ಫೋನ್ ಮಾಡಿದ, ಬಾಕ್ಸ್ಗೆ ತಗೊಳ್ತಾನೆ ಸಾಕಲ್ವಾ ಇದು?
ಎಷ್ಟು ಗಂಟೆ ಆಯ್ತದೆ ಸಂಜೆ ಬರೋದು?
4 ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಕಣಂತ. ವೋಟರ್ ಕಾರ್ಡು. ಚೆನ್ನಾಗಿ ಓದ್ಕೊ.
ಈ ಹೆಂಗಸ್ರಿಗೆ ಸುಮ್ಮನೆ ಯಾಕಾರ ಫ್ರೀ ಬಿಟ್ಟಿದ್ದಾರ ಬಸ್ಸು. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ವೋಟರ್ ಕಾರ್ಡು ಆಧಾರ್ ಕಾರ್ಡ್ ಹಿಡ್ಕೊ ಹೋಗ್ತಾನೆ ಇರ್ತಾರೆ. ಎಲ್ಲಿ ನೋಡ್ರು ಬಸ್ಸಲ್ಲಿ, ಎಲ್ಲಿ ನೋಡ್ರು ಬರೀ ಹೆಂಗಸ್ರೇ ಅವರೇ. ಸೀಟು ಫುಲ್ಲು ಫಿಲ್ಲು ಹೆಂಗಸ್ರಿಗೆ, ನಾವು ಕಾಲೇ ಇಡೋಕ್ಕಾಗಲ್ಲ. ಸುಮ್ಮನೆ ವೇಸ್ಟು. ನಮ್ಗಾರ ಕೊಟ್ಟಿದ್ರೆ ಆಯ್ತಿತ್ತು, ಎಲ್ಲಿಗಾರು ಹೋಗ್ಬೋದಾಗಿತ್ತು. ಬಸ್ ಚಾರ್ಜ್ ಇದ್ದಾಗ ಕೊಡಬೇಕಾಗಿದ್ದಾಗ ಹಿಂಗೆ ಹೋಯ್ತಾನೆ ಇರಲಿಲ್ಲ. ಎಲ್ಲಿ ನೋಡ್ರು ಬರೀ ಹುಡುಗರು, ಕಾಲೇಜವರು, ಸ್ಕೂಲವರೇ ಇರ್ತಿದ್ರು. ಅಯ್ಯೋ ರಾಮ, ಎಂಥ ಸರ್ಕಾರ ಬಂದ್ಬಿಡ್ತು.
ಫ್ರೀ ಬಸ್ ಅಂತ ಪದೇ ಪದೇ ಓಡಾಡೋದಕ್ಕಿಂತ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಓಡಾಡಿದ್ರೆ ಬಸ್ಸಲ್ಲಿ ಓಡಾಡೋ ಅಂಥ ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಮತ್ತು ಕೆಲ್ಸಕ್ಕೆ ಹೋಗುವಂಥ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಕೇವಲ ತಮಾಷೆಗೋಸ್ಕರ. Thank you, bye.